Hi friends, welcome back to my channel. ನಾನಿವತ್ತು ಅವರೆಕಾಳು ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ಅವರೆಕಾಳು ಸಾಂಬಾರಿಗೆ ಬೇಕಾಗಿರುವಂಥದ್ದು ಏನಂದರೆ, ಎರಡು ಟೊಮೊಟೊ ತಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಈರುಳ್ಳಿ, ಒಂದು ಆಲೂಗಡ್ಡೆ, ಖಾರದ ಪುಡಿ. ಖಾರದ ಪುಡಿ ಅಂದರೆ ಅಲ್ಲಿ ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪೌಡರ್ ಎರಡು ಮಿಕ್ಸ್ ಆಗಿದೆ. ಅರಿಶಿನ, ಚಿಕನ್ ಮಸಾಲ, ಉಪ್ಪು ಮತ್ತು ಬೆಳ್ಳುಳ್ಳಿ, ಶುಂಠಿ, ಇದು ಏನು ಪೌಡರ್ ಅಂದರೆ ಗರಂ ಮಸಾಲ ಪೌಡರು, ಮತ್ತು ಕಾಯಿ ಮತ್ತು ಕಾಯಿ ಮತ್ತು ಅವರೆಕಾಳು ಯೂಸ್ ಮಾಡಿದ್ದೀವಿ. ಸೊ ನಾನಿಲ್ಲಿ ಆಲೂಗಡ್ಡೆದು ಸಿಪ್ಪೆ ತಗೊಳ್ತಿದ್ದೀನಿ. ಇಲ್ಲಿ ಒಂದು ಆಲೂಗಡ್ಡೆ ಅಷ್ಟೇ ನಾನು ಯೂಸ್ ಮಾಡ್ತಿರೋದು. ಬೇಕಾದ್ರೆ ನೀವು ಬದನೆಕಾಯಿ, ಬೀನ್ಸ್, ಬೇರೆ ಬೇರೆ ತರಕಾರಿಗಳು ಕೂಡ ಯೂಸ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಸೊ ಆಲೂಗಡ್ಡೆ ಕಟ್ ಮಾಡಿಕೊಂಡು ಈಗ ರುಬ್ಲಿಕ್ಕೆ ಏನೇನು ಬೇಕು ಅಂತ ಕಟ್ ಮಾಡ್ಕೊಳ್ತಿದ್ದೀನಿ. ಕಾಯಿ ಜೊತೆಗೆ ಶುಂಠಿ, ಒಂದು ಈರುಳ್ಳಿ ತಗೊಂಡಿದ್ದೀನಿ ರುಬ್ಬಕ್ಕೆ, ಒಂದು ಈರುಳ್ಳಿ ಒಗ್ಗರಣೆಗೆ ತಗೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡ್ಕೊಳ್ತಿದ್ದೀನಿ, ಸ್ವಲ್ಪ ಒಗ್ಗರಣೆಗೆ, ಸ್ವಲ್ಪ ಮೇಲೆ ಹಾಗೆ ಉದುರಿಸ್ಲಿಕ್ಕೆ. ಮತ್ತೊಂದು ಟೊಮ್ಯಾಟೊ ತಗೊಳ್ತಿದ್ದೀನಿ ರುಬ್ಬಲಿಕ್ಕೆ, ಮತ್ತೊಂದು ಟೊಮ್ಯಾಟೊ ಕಾಯಿ ಜೊತೆ ಹಾಕಲಿಕ್ಕೆ ತಗೊಳ್ತಿದ್ದೀನಿ. ಮತ್ತಿಲ್ಲಿ ಒಂದು ಬೆಳ್ಳುಳ್ಳಿನ ಒಂದು ಹತ್ತರಿಂದ ಹನ್ನೆರಡು ಎಸ್ಳು ಬಿಡಿಸಿ ಹಾಕ್ಕೊಳ್ತಾ ಇದ್ದೀನಿ. ಈ ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿಟ್ಕೊಳ್ತಿದ್ದೀನಿ ಕಾಳು ಜೊತೆ ಹಾಕೋಣ ಅಂತ. ಸೊ ಇವಾಗ ಎಲ್ಲ ರುಬ್ಬಲಿಕ್ಕೆ ಅದು ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತಿಲ್ಲಿ ಟೂ ಟೇಬಲ್ ಸ್ಪೂನ್ ಖಾರದ ಪೌಡರ್ ಹಾಕ್ಕೊಳ್ತಿದ್ದೀನಿ, ಮತ್ತು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಚಿಕನ್ ಮಸಾಲ. ಇಲ್ಲಿ ನಾನು ಈಸ್ಟರ್ನ್ ಅವ್ರದ್ದು ಚಿಕನ್ ಪೌ ಮಸಾಲ ಪೌಡರ್ ಯೂಸ್ ಮಾಡ್ತಿದ್ದೀನಿ, ತುಂಬ ಟೇಸ್ಟಿಯಾಗಿದೆ. ಮತ್ತು ಸ್ವಲ್ಪ ಗರಂ ಮಸಾಲ ಪೌಡ್ರ್ ಯೂಸ್ ಮಾಡ್ತಿದ್ದೀನಿ. ಮತ್ತು ಸ್ವಲ್ಪ ನೀರು ಹಾಕಿ ರುಬ್ಕೊಬಂದಿದ್ದೀನಿ. ಫುಲ್ ಸಣ್ಣದಾಗಿ ರುಬ್ಬಬೇಕು, ಆವಾಗ ಸಾಂಬಾರು ಚೆನ್ನಾಗಾಗುತ್ತೆ. ಸೊ ಈಗ ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಫಸ್ಟು ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಮತ್ತು ಸ್ವಲ್ಪ ಸಾಸಿವೆ ಹಾಕಬೇಕು. ಸಾಸಿವೆ ಸಿಡಿದ ನಂತರ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ವಲ್ಲ ಸಣ್ಣಕ್ಕೆ, ಅದನ್ನ ಹಾಕಬೇಕು. ಸೊ ಈರುಳ್ಳಿನ ಸ್ವಲ್ಪ ನೀಟಾಗಿ ಬಾಡಿಸ್ಬೇಕು. ಅದು ಈರುಳ್ಳಿ ಬೆಂದಮೇಲೆ ಅವರೆಕಾಳು, ಆಲೂಗಡ್ಡೆ ಮತ್ತು ಟೊಮೊಟೊ ಹಣ್ಣು ಒಂದು ಕಟ್ ಮಾಡಿದ್ವಲ್ಲ ಅದನ್ನ ಸೇರಿಸ್ಕೊಳ್ತಿದ್ದೀನಿ. ಸೊ ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದೆರಡು ನಿಮಿಷ ನೀಟಾಗಿ ಬೇಯಿಸ್ಕೊಬೇಕು ಒಗ್ಗರಣೆಲೆ. ಸೊ ಅದು ಬೆಂದಿದ ಮೇಲೆ ನಾವು ರುಬ್ಕೊಂಡಿರ್ತೀವಲ್ಲ ಮಸಾಲ, ಅದನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ ಮಸಾಲನೂ ಕೂಡ ಎಣ್ಣೆಲಿ ನೀಟಾಗಿ ಬೇಯಬೇಕು, ಒಂದೆರಡರಿಂದ ಮೂರು ನಿಮಿಷ ನೀಟಾಗಿ ಬೇಯಬೇಕು. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ನಾನು ಖಾರ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಸೊ ಒಂದು ಎರಡು ನಿಮಿಷ ನೀಟಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಬಿಡ್ತಿದ್ದೀನಿ ಬೇಯಲಿಕ್ಕೆ. ಸೊ ಒಂದು ಸತಿ ಬೆಂದಮೇಲೆ ಸ್ವಲ್ಪ ಖಾರದ ನೀರು ಬೆಂದಮೇಲೆ ಖಾರದ ನೀರು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅದ್ರ ಮೇಲೆ ನೀವು ನೀರನ್ನ ಆ್ಯಡ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಇನ್ನು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡೆ. ಸೊ ಉಪ್ಪು ಖಾರ ಎಲ್ಲ ಚೆಕ್ ಮಾಡಿಕೊಂಡು ಉಪ್ಪು ಬೇಕಿದ್ದರೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು, ಖಾರ ಬೇಕಿದ್ರೆ ಸ್ವಲ್ಪ ಖಾರದ ಪುಡಿ ಹಾಕೋಬೋದು. ಸೊ ಲಾಸ್ಟಲ್ಲಿ ಉಳಿದಿರ್ತಾ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದೆ. ಸೊ ಇಲ್ಲಿ ನೋಡ್ಬೋದು, ನಾನು ಎರಡು ವಿಸಲ್ ಕೂಗಿಸ್ಕೊಂಡೆ. ಎರಡು ವಿಸಲ್ ಸಾಕಾಗುತ್ತೆ, ಯಾಕಂದರೆ ಇದು ಹಸಿ ಕಾಳಲ್ವ. ಸೊ ಇಲ್ಲಿ ನೋಡ್ಬೋದು, ನಾನು ಅದನ್ನ ಹಿಸುಕಿ ನೋಡ್ತಾ ಇದ್ದೀನಿ, ನೀಟಾಗಿ ಬೆಂದಿದೆ. ಸೊ ಇವಾಗ ನಮ್ಮದು ಅವರೆಕಾಳು ಸಾಂಬಾರು ರೆಡಿ ಆಯಿತು. ಸೊ ಈ ಅವರೆಕಾಳು ಸಾಂಬಾರು ಬಿಸಿ ಅನ್ನ ಸ್ವಲ್ಪ ತುಪ್ಪ ಹಾಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. You must try once. ತುಂಬ ಚೆನ್ನಾಗಿದೆ. ಈಗ ಸೀಸನ್ ಕೂಡ ಇದೆ, ಟ್ರೈ ಮಾಡಿ. Thanks for watching. Please subscribe to my channel.